ಒಳ ಮೀಸಲಾತಿ ಕೂಡಲೇ ಜಾರಿ ಮಾಡಬೇಕೆಂದು ಇದೇ ತಿಂಗಳು 19ನೇ ತಾರೀಕಿನಂದು ಸ್ವತಂತ್ರ ಉದ್ಯಾನವನದಲ್ಲಿ ಬೃಹತ್ ಪ್ರತಿಭಟನೆಯ ಕುರಿತು ಇಂದು ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಲಾಯಿತು. ಸುದ್ದಿಗೋಷ್ಠಿಯಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು ಹಾಗೂ ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷರಾದ ಮಾರಸಂದ್ರ ಮುನಿಯಪ್ಪರವರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾದ ಶಿವಮೊಗ್ಗ ಗುರುಮೂರ್ತಿರವರು, ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯ ಕಾರ್ಯದರ್ಶಿಯಾದ ಕೇಶವಮೂರ್ತಿರವರು, ವಿಶ್ವ ಆದಿ ಜಾಂಬವ ಮಹಾಸಭಾ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಭೀಮ್ರಾಜ್ರವರು, ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ಶಿವರಾಯಿ ಅಕ್ಕರಕ್ಕಿರವರು, ದಸಂಸ ರಾಜ್ಯ ಸಂಘಟನಾ ಸಂಚಾಲಕರಾದ ಹನುಮಂತಪ್ಪ ಕಾಕರ್ಗಲ್ರವರು, ಮಾತಂಗ ಫೌಂಡೇಶನ್ ರಾಜ್ಯಾಧ್ಯಕ್ಷರಾದ ಆರ್ ಲೋಕೇಶ್ ರವರು, ಕರ್ನಾಟಕ ಬಹುಜನ ಚಳುವಳಿ ರಾಜ್ಯಾಧ್ಯಕ್ಷರಾದ ಕೃಷ್ಣಪ್ಪರವರು ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡರು.
ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸುಮಾರು 50 ರಾಜ್ಯ ಮಟ್ಟದ ಸಂಘಟನೆಗಳು ಒಟ್ಟಿಗೆ ಸೇರಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷ, MRHS, Madiga Dandora, ಇನ್ನು ಅನೇಕ ಸಮುದಾಯದ ಸಂಘಟನೆಗಳು ಮಾದಿಗ ಸಮುದಾಯಗಳ ಸ್ವಾಭಿಮಾನ ಒಕ್ಕೂಟದ ಒಂದು ವೇದಿಕೆಯಡಿ ಸಂಘಟಿಸಿ ರಾಜ್ಯದಾದ್ಯಂತ ಆಗಮಿಸಿ ಪಾಲ್ಗೊಳ್ತಾ ಇದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿ ಅವತ್ತು ಒಂದು ಬೃಹತ್ ಕಾರ್ಯಕ್ರಮವನ್ನು ಮಾಡೋದ್ರ ಮೂಲಕ ಸರ್ಕಾರಕ್ಕೆ ತೀವ್ರವಾದಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಒಳ ಮೀಸಲಾತಿ ವರ್ಗೀಕರಣ ಮಾಡಬೇಕು ಅಂತ ಹೇಳಿ ಈಗಾಗಲೇ 3 ದಶಕಗಳಿಂದ ಹೋರಾಟ ಮಾಡ್ತಾ ಇರೋದು ತಮಗೆಲ್ಲ ತಿಳಿದ ವಿಚಾರ. ಈ ಹೋರಾಟದಲ್ಲಿ 6 ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಹೋರಾಟ ಸಂದರ್ಭದಲ್ಲಿ ಅನೇಕ ಜನರು ಜೀವನ ಮತ್ತು ಜೀವವನ್ನೇ ಕಳ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರು 2 ಅವಧಿಯ ಮುಖ್ಯಮಂತ್ರಿಯಾಗಿದ್ದಾರೆ. 2013ರಿಂದ 18ರವರೆಗೂ ಸದಾಶಿವ ಆಯೋಗದ ವರದಿ ಅವ್ರ ಕೈಲೇ ಇತ್ತು. ಸರ್ಕಾರವೇ ನೇಮಕ ಮಾಡಿ ವರದಿಯನ್ನು ತರಿಸಿಕೊಂಡು, AJ Sadashiva ಆಯೋಗದ ವರದಿಯನ್ನು ತರಿಸಿಕೊಂಡು ಅದನ್ನು ತೆಗೆದು ನೋಡಿದಂತಹ ನಾನು ಸಾಮಾಜಿಕ ನ್ಯಾಯದ ಅಧಿಕಾರ, ಅಹಿಂದದ ವರ್ಗದ ಉದ್ಧಾರಕ ಅಂತ ಏನು ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಆದ್ರೆ ಆ ವರ್ಗದಲ್ಲಿರ್ತಕ್ಕಂಥ ಕಟ್ಟ ಕಡೆಯವರು ಚಪ್ಪಲಿ ಹೊಲಿಯುವಂಥ ಸಮಾಜ, ಮಲವರಂಥ ಸಮಾಜ, ಇಡೀ ಮಹಾನಗರಗಳನ್ನು ಸ್ವಚ್ಛಂದ ಮಾಡಿಸಿ ಗುಡಿಸುವಂಥ ಸಮಾಜಕ್ಕೆ ನ್ಯಾಯವನ್ನು ಕೊಡಬೇಕು. ಮೀಸಲಾತಿ ವರ್ಗೀಕರಣವನ್ನು ಮಾಡಿದರೆ ಈ ಸಮಾಜಕ್ಕೂ ಕೂಡ ಮೀಸಲಾತಿಯ ಸೌಲಭ್ಯ ಸಿಗ್ತದೆ ಅಂತೇಳಿ ಹೋರಾಟ ಮಾಡ್ತಾ ಇರೋದು. ಈ ಹೋರಾಟವನ್ನೇ ಸಿದ್ದರಾಮಯ್ಯನವರು ಕಣ್ಣೆತ್ತಿ ನೋಡಿಲ್ಲ ಅಂದ್ರೆ ಇನ್ನು ಯಾವ ಸೀಮೆ ಅಹಿಂದ ನೀವು, ಯಾವ ಸೀಮೆ ಸಾಮಾಜಿಕ ನ್ಯಾಯ, ಯಾವ ಸೀಮೆ ಸಂವಿಧಾನದ ಬಗ್ಗೆ ಮಾತಾಡ್ತೀರಿ ಅನ್ನೋ ಪ್ರಶ್ನೆಯನ್ನ ಅವರೇ ಹಾಕಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇವೆ. 19 ತಾರೀಕು ಕೂಡ ಒತ್ತಾಯ ಮಾಡ್ತಾ ಇದ್ದೇವೆ. ರಾಜ್ಯಾದ್ಯಂತ ತೀವ್ರವಾದಂಥ ಹೋರಾಟ ನಡೀತಾ ಇದೆ. ಈ ಹೋರಾಟ ನಡೀತಾ ಇದ್ರೂ ಕೂಡ ಸಿದ್ದರಾಮಯ್ಯರು ಕಣ್ಣೇ ಕಾಣಿಸ್ದಂಗೆ, ಕಿವಿನೇ ಕೇಳಿಸ್ದಂಗೆ ಅವರು. ವಿಧಾನಸೌಧದಲ್ಲಿ ಬಜೆಟ್ ಅಧಿವೇಶನದ ಪೂರ್ವಭಾವಿ ಸಭೆ ನಡೀತು. ಆ ಸಭೆಯಲ್ಲಿ ನಾನೇ ನೇರವಾಗಿ 500 ಸಂಘಟನೆಗಳು ಪಾಲ್ಗೊಂಡಿದ್ವು. ಅವತ್ತು ಬಜೆಟ್ ಪೂರ್ವ ಸಭೆಯಲ್ಲಿ ನಾನೇ ನೇರವಾಗಿ ಮಾತಾಡಿದೆ. ಅಲ್ಲೂ ಕೂಡ ಜಾಣ ಕಿವುಡುತನವನ್ನ, ಮೂಕತನವನ್ನ ಪ್ರದರ್ಶನ ಮಾಡಿದ್ ನೋಡಿ ಸಿದ್ದರಾಮಯ್ಯನವರು ಈ ಸಮಾಜಕ್ಕೆ ಅತ್ಯಂತ ದ್ರೋಹವನ್ನ ಮಾಡ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ನೇರವಾಗಿ ಹೇಳ್ಬೇಕಾಗ್ತದೆ. ಅವ್ರು ಆತ್ಮಾವಲೋಕನ ಮಾಡ್ಕೋಬೇಕು ಅಂತೇಳಿ ಈ ಮೂಲಕ ಅವ್ರಿಗೆ ಒತ್ತಾಯವನ್ನ ಮಾಡ್ತಾ ಇದ್ದೇನೆ. ಜೊತೆಗೆ ಸುಪ್ರೀಂ ಕೋರ್ಟ್ ಆದೇಶವನ್ನು ಕೊಟ್ಟು 7 ಜನರ ನ್ಯಾಯಾಧೀಶದ ಪೀಠ, ಸಂವಿಧಾನದ ಪೀಠ ಆದೇಶವನ್ನು ಕೊಟ್ಟು ಸರಿಸುಮಾರು 6 ತಿಂಗಳು ಮುಗಿತು, 7ನೇ ತಿಂಗಳು ನಡೀತಾ ಇದೆ. ಆದರೂ ಸದಾಶಿವ ಆಯೋಗದ ಮೇಲೆ ಮತ್ತೊಂದು ಆಯೋಗವನ್ನ ಮಾಡಿ, ನಾಗಮೋಹನ್ ದಾಸ್ ಆಯೋಗವನ್ನು ಮಾಡಿ. ನಾಗಮೋಹನ್ ದಾಸು ಕೂಡ ಭಾರಿ ಒಳ್ಳೆ ಸಜ್ಜನರು, ಒಳ್ಳೆ ನ್ಯಾಯಾಧೀಶರು. ಸದಾಶಿವ ನಿವೃತ್ತ ನ್ಯಾಯಾಧೀಶರು, ಅತ್ಯಂತ ಮಾನವೀಯ ಸ್ವರೂಪಿಯಾದಂಥ ನ್ಯಾಯಾಧೀಶರು. ಅವರು ಕೊಟ್ಟಂತ ವರದಿಗೆ ಕವಡೆ ಕಾಸಿನಷ್ಟು ಕಿಮ್ಮತ್ತು ಕೊಡಲಿಲ್ಲ. ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ನಾಗಮೋಹನ್ ದಾಸ್ ಆಯೋಗವನ್ನು ಮಾಡಿ 2 ತಿಂಗಳು ಗಡುವು ಕೊಟ್ಟು, ಅವರು 2 ತಿಂಗಳು ಗಡುವು ಮುಗಿದೋಯ್ತು, 4ನೇ ತಿಂಗಳು ನಡೀತಾ ಇದೆ. ಅವ್ರನ್ನೂ ಕೂಡ ಅವಮಾನ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ ನಾಗಮೋಹನ್ ದಾಸ್ನ. ಹೆಂಗ ಅವಮಾನ ಮಾಡ್ತಾ ಇದ್ದಾರೆ ಅಂದ್ರೆ, ಅವ್ರಿಗೆ ಎಲ್ಲ ಕೊಟ್ಟು ಅವ್ರಿಗೆ ಆಯುಧವನ್ನೇ ಕೊಟ್ಟಿಲ್ಲ. ಆಯುಧ ಇಲ್ಲದ ಆಯೋಗ ಅದು. ಏನು, ಸರ್ಕಾರದಲ್ಲಿ ಅಂಕಿಅಂಶಗಳನ್ನು ಇಟ್ಕೊಂಡು, ದತ್ತಾಂಶಗಳನ್ನು ಸರ್ಕಾರದಲ್ಲೇ ಬಚ್ಚಿಟ್ಕೊಂಡು ಆ ಬರೀ ಆಯೋಗವನ್ನು ಮಾಡಿ ಈಗ ಅವರು ನಾಗಮೋಹನ್ ದಾಸ್ ಆಯೋಗ ಮಾಡಿದ್ದಾರೆ. ನಾಗಮೋಹನ್ ದಾಸ್ ಎಲ್ಲ ಇಲಾಖೆಗೆ ಪತ್ರಗಳನ್ನು ಬರೆದಿದ್ದಾರೆ. ಎಷ್ಟು ಜನ ನೌಕರಿದ್ದಾರೆ, ಯಾವ್ಯಾವ ವರ್ಗದವರಿದ್ದಾರೆ. ಒಂದು ಇಲಾಖೆ ಕೂಡ ನಾಗಮೋಹನ್ ದಾಸ್ ರವ್ರ ಪತ್ರಿಕೆ ಕವಡೆ ಕಾಸಿನ ಕಿಮ್ಮತ್ತು ಕೊಟ್ಟಿಲ್ಲ. ಸಿದ್ದರಾಮಯ್ಯನವ್ರು ಯಾಕೆ ಚೀಫ್ ಸೆಕ್ರೆಟರಿ ಅವ್ರು ಕರೆದು, ಅಲ್ಲೂ ಅಧಿಕಾರಿಗಳು ಕರೆದು, ಅಧಿಕಾರಿಗಳು ಚಾಟಿ ಬೀಸುವಂತ ಕೆಲಸ ಸಿದ್ದರಾಮಯ್ಯನವ್ರು ಯಾಕೆ ಮಾಡ್ತಾ ಇಲ್ಲ? ಇಷ್ಟೇ. ಯಾಕೆ ಮಾಡ್ತಾ ಇಲ್ಲ ಅಂದ್ರೆ, ನೆಪ ಮಾತ್ರಕ್ಕೆ ಮತ್ತೊಂದು ಆಯೋಗವನ್ನು ಮಾಡಿ ಕಾಲಹರಣ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಅಧಿಕಾರ ಅವಧಿ ಮುಗ್ದೋಗ್ಬಿಡ್ಬೇಕು.
ಇವರು ದಲಿತ CM ಮಾಡಲೇ ಇಲ್ಲ. ಇಡೀ ಇಂಡಿಯಾದಲ್ಲಿ ಇಷ್ಟು ವರ್ಷ ಆದರೂ ಕೂಡ ಈಗ ಸಂವಿಧಾನ ಜಾರಿಯಾಗಿ 74, 75 ವರ್ಷ ನಡೀತಾ ಇದೆ. ಯಾರು ಪ್ರಧಾನಿ ಆಗಲಿಲ್ಲ, ಯಾವ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಲಿಲ್ಲ. ಸಿದ್ದರಾಮಯ್ಯನವರು 2.5 ವರ್ಷ ನಾನು, 2.5 ವರ್ಷ ದಲಿತರು, ಪರಿಶಿಷ್ಟ ಜಾತಿಯವರು CM ಅಂತ ಕಳೆದ ಬಾರಿ ಮೊದಲನೇ ಬಾರಿ CM ಆದಾಗ ಹೇಳಿದ್ರು. ಅದು ನಾನೇ ದಲಿತ ಅಂತ ಕೂತ್ಕೊಂಡ್ರು. ನಾನೇ ದಲಿತ ಅಂತ ಕೂತ್ಕೊಂಡು ಈಗ ದಲಿತರನ್ನೆಲ್ಲರೂ ಕೂಡ ಸ್ಮಶಾನ ಕಳಿಸ್ತಾ ಇದ್ದಾರೆ. ಯಾವ ಮಾಧ್ಯಮಗಳು ಕೂಡ ಕಿವಿ ಕಣ್ಣನ್ನ ತೆರೆದು ನಮ್ಮನ್ನು ನೋಡ್ತಾ ಇಲ್ಲ. ಈ ಒಂದು ಮಾನವೀಯತೆಯನ್ನ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ ಮಾಧ್ಯಮಗಳಲ್ಲಿ. ಸಿದ್ದರಾಮಯ್ಯನವರು ಎರಡವಧಿನೂ ಕೂಡ ಯಾಮಾರಿಸಿ ನಾನೇ ಮುಖ್ಯಮಂತ್ರಿ ಅಂತ ಕೂತ್ಕೊಂಡು ಮತ್ತೊಂದು ಈ ಸಮಾಜವನ್ನು ತುಳಿಯುವಂತ ಕೆಲಸವನ್ನ ಮಾಡ್ತಾರೆ. ನಾನು ನಿಮ್ ಕೈಲಾದ್ರೆ ಮುಖ್ಯಮಂತ್ರಿ ಆಗಿರಿ, ಇಲ್ಲ ಅಂದ್ರೆ ಬಿಟ್ಬಿಡಿ. ನೀವು ನಮ್ಮದೇ ಸಮಾಜದವರು ಅಡ್ಡಿ ಇದ್ದಾರೆ ಅಂತ ಎತ್ಕಟ್ಟುವಂತ ಕೆಲಸ ಸಿದ್ದರಾಮಯ್ಯನವರು ಮಾಡಬಾರ್ದು. ನಾನು ಇಲ್ಲಿ ಮನವಿ ಮಾಡೋದೊಂದು ಮಾಧ್ಯಮದಲ್ಲಿ ಈ ಪಟ್ಟಿಯಲ್ಲಿರ್ತಕ್ಕಂಥ ಸ್ಪೃಶ್ಯ ಸಮಾಜ ಇದೆ, ಬೋವಿ, ಕೊರ್ಮ, ಕೊರ್ಚ, ಲಮಾಣಿ, ಅವ್ರಿಗೂ ಕೂಡ ಕೊಡಿ ಅಂತ ನಾವು ಕೇಳಿದ್ವಿ. ಅವ್ರಿಗೂ ಕೊಡಬೇಡಿ ಅಂತ ನಾವೆಲ್ಲೂ ಹೇಳಿಲ್ಲ. ಸದಾಶಿವ ಅವ್ರಿಗೂ ಕೂಡ 3%, 3%ರಷ್ಟು ಕೊಟ್ಟಿದ್ದಾರೆ. ನಾವು ಸಿದ್ದರಾಮಯ್ಯನವರು ಮನವಿ ಮಾಡೋದು ಇಷ್ಟೇ, ಮುಖ್ಯವಾಗಿ ಸರ್ಕಾರದಲ್ಲಿ ಮನವಿ ಮಾಡೋದು ಮುಖ್ಯಾಂಶವಾಗಿ, ಮುಖ್ಯವಾಗಿ ನೀವು ಕೂಡಲೇ ಸದಾಶಿವ ಆಯೋಗವನ್ನ ಅಧಿಕೃತಗೊಳಿಸಿ ಕ್ಯಾಬಿನೆಟ್ ಅಲ್ಲಿ ಇಟ್ಟು ನಾಗಮೋಹನ್ ದಾಸ್ ಕಮಿಟಿ ಕಳಿಸ್ಕೊಡಿ. ಅವ್ರು ಅದ್ರ ಏನ್ ಅಂತಾರೋ ತಗೊಳ್ಳಿ, ದತ್ತಾಂಶಗಳಿದ್ದಾವೆ ಒಂದು. ಎರಡನೇದು 2% ಹೆಚ್ಚಿಗೆ ಮಾಡಿದ್ದಾರೆ. ಪರಿಶಿಷ್ಟ ಅವರು 15 17 ಮಾಡಿದ್ದಾರೆ. ಅದನ್ನು ಸೇರಿಸಿ ಮಾದಿಗ ಸಮಾಜ, ಮಾದಿಗ ಸಂಬಂಧಿತ ಸಮಾಜಗಳಿದಾವಲ್ಲ, ಕಟ್ಟಕಡೆ ಸಮಾಜ, ಇವು 7%ರಷ್ಟು ಮೀಸಲಾತಿಯನ್ನು ಕೊಡಬೇಕು ಅಂತ ಒಂದು. ಎರಡನೇದು, ಆದಿವಾಸಿಗಳು ತುಂಬಾ ಅತ್ಯಂತ ಬಡತನದಲ್ಲಿರ್ತಕ್ಕಂಥ ಜಾತಿಗಳಿದಾವೆ. ಆ ಸಮಾಜ 49 ಜಾತಿಗಳನ್ನು ಸರಿಯಾಗಿ ಗುರುತಿಸಿ ಅವು 1%ರಷ್ಟು ಕೊಟ್ಟಿದೆ. ಬೇಕಾದ್ರೆ ಹೆಚ್ಚಿಗೆ ಕೊಟ್ಟರು ನಾವೇನು ಕೇಳಲ್ಲ. ಅವರು ಒಂದು ನಿಗಮವನ್ನು ಮಾಡಿ ಆ ಸಮಾಜವನ್ನ ಮೇಲ್ಸ್ತರಕ್ಕೆ ತರೋದಕ್ಕೆ ಈ ಕೆಲಸವನ್ನ ಮಾಡಬೇಕು ತ್ವರಿತಗತಿಯಲ್ಲಿ. ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇದ್ರೆ ಮಾಡಬೇಕು ಅಂತ ಹೇಳಿ, ಜೊತೆಗೆ ದಲಿತ ಮಂತ್ರಿ ಶಾಸಕರೇನಿದ್ದಾರೆ, ನೀವು ನಿಮ್ಮ ಬಾಯಿಗಳಿಗೆ ಲಕ್ಕೊಡ್ದದ ದಲಿತ ಮಂತ್ರಿ ಶಾಸಕರಿಗೆ ಮಾತಾಡ್ರಿ, ಸಮಾಜದಿಂದ ಬಂದಿದ್ರಿ. ಇಲ್ಲ ಅಂದ್ರೆ ನೀವು ಸಂವಿಧಾನದ ಪರಿಕಲ್ಪನೆ ಗೌರವವನ್ನು ಕೊಡ್ತಾ ಇಲ್ಲ. ಮಂತ್ರಿ ಶಾಸಕರುಗಳು ಮತ್ತೆ MPಗಳು ನೀವು ಸಂವಿಧಾನದ ಪರಿಕಲ್ಪನೆಗೆ ಅವಮಾನ ಮಾಡ್ತಾ ಇದ್ದೀರಾ, ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡ್ತಾ ಇದ್ದೀರಾ. ಆ ಕಾರಣದಿಂದ ಕೂಡಲೇ ಬಾಯಿ ಬಿಚ್ಚಬೇಕು ಅಂತ ಹೇಳಿ ದಲಿತ ಮಂತ್ರಿ ಶಾಸಕರಲ್ಲಿ ಅತ್ಯಂತ ವಿನಯವಾಗಿ ಮನವಿ ಮಾಡ್ಕೊಳೋದ್ರ ಮೂಲಕ ನಾವು ನೀವು ಒಳ ಮೀಸಲಾತಿಯನ್ನು ವರ್ಗೀಕರಣ ಮಾಡೋದು ತಡ ಮಾಡಿದ್ರೆ ಉಗ್ರ ಹೋರಾಟವನ್ನ ರಾಜ್ಯಾದ್ಯಂತ ಮಾಡ್ತೇವೆ. ಅದರ ಹೊಣೆಗಾರಿಕೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೊರಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಕಪ್ಪು ಚುಕ್ಕೆ ನಿಮ್ಗೆ ಇತಿಹಾಸದಲ್ಲಿ ಬರ್ತದೆ. ಏನಾದ್ರೂ ನಿಮ್ ಕಪ್ಪು ಚುಕ್ಕೆ ಬರೋದಾದ್ರೆ ದಲಿತ ಸಮಾಜದಿಂದ, ಹಿಂದೂ ಸಮಾಜದಿಂದ ಏನು ಮಹತ್ತರವಾದಂಥ ಹೆಸರನ್ನ ಸಂಪಾದನೆ ಮಾಡಿದಿರಿ, ಅದೇ ನಿಮ್ಮ ಹೆಸರಿಗೆ ಮಸಿ ಆಗ್ತದೆ ಅಂತ ಹೇಳೋದ್ರ ಮೂಲಕ ಕೂಡಲೇ ಸದಾಶಿವ ಆಯೋಗವನ್ನ ಜಾರಿ ಮಾಡಬೇಕು. ಆ ಮೂಲಕ 19 ತಾರೀಕು ದೊಡ್ಡ ಬೃಹತ್ ಹೋರಾಟವನ್ನು ಮಾಡ್ತೇವೆ. ಆ ನಂತರ ಇಡೀ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ನಾವು ಮಾಡ್ತೇವೆ ಅಂತ ಹೇಳೋದ್ರ ಮೂಲಕ ಈಗ ನಮ್ಮ ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷ.
ಹಾಗಾಗಿ ಇಲ್ಲಿ ಬಂದಿರತಕ್ಕಂಥೆಲ್ಲ ಎಲೆಕ್ಟ್ರಿಕ್ ಮೀಡಿಯಾ, ಪ್ರಿಂಟೆಡ್ ಮೀಡಿಯಾದವರಿಗೆ ಇವತ್ತು ಇಷ್ಟೇ ವಿಚಾರ. ಈ SCನಲ್ಲಿ 101 ಜಾತಿ ಇದೆ, STನಲ್ಲಿ 50 ಇದೆ, 181 ಜಾತಿ. ಇದರಲ್ಲಿ 58 ವರ್ಷದಲ್ಲಿ ಬಹಳಷ್ಟು ಸಮುದಾಯಗಳು ಸಿಗ್ಬೇಕಾದ ಸಿಕ್ಕಿಲ್ಲ. ಆ ಕಾರಣದಿಂದ ಇವತ್ತು 30-35 ವರ್ಷಗಳ ಕಾಲ ಆಂಧ್ರ, ಈಗಿನ ತೆಲಂಗಾಣ, ಕರ್ನಾಟಕ, ತಮಿಳುನಾಡು ಎಲ್ಲ ಕಡೆ ಚಳವಳಿ ನಡೆದಿದೆ. ಬಟ್ ಈಗ ದಳದಲ್ಲಿ 2005-6ರಲ್ಲಿ ಮ್ಯಾನಿಫೆಸ್ಟೋಲ್ಲಿ ಹಾಕಿರೋ ಬಂದರೆ ಜಾರಿ ಮಾಡ್ತೀವಿ ಇದನ್ನ ಅಂತ ಅವರು ಮಾಡಲಿಲ್ಲ. BJP 4 ಸಾರಿ CM ಆದರೂ ಅವರು ಕೂಡ ಮಾಡಲಿಲ್ಲ, ಯಡಿಯೂರಪ್ಪನವರು. ಮತ್ತು ಬಸವರಾಜ ಬೊಮ್ಮಾಯಿ ಮಾಡಿದ್ರು, ತ್ಯಾಗದ ಕೆಲಸ ಮಾಡಿದರು. ಕಾಂಗ್ರೆಸ್ ಅವರು ಹಿಂದಿನ ಗೌರ್ಮೆಂಟ್ ಮಾಡ್ತೀವಿ ಅಂದ್ರೆ ಅವರು ಕೂಡ ಮೋಸ ಮಾಡಿದರು. ಮ್ಯಾನಿಫೆಸ್ಟೋಲ್ಲಿ ಅವರು ಚಿತ್ರದುರ್ಗದಲ್ಲಿ ದೊಡ್ಡ ಸಭೆಯಲ್ಲಿ ನಾವು ಅಧಿಕಾರಕ್ಕೆ ಬಂದರೆ 24 ಗಂಟೆಗೆ ಸಂಪುಟವನ್ನು ಕರೆದು ಇದನ್ನು ಜಾರಿ ಮಾಡ್ತೀವಿ, ಸದಾಶಿವ ವರದಿಯನ್ನು ಪಡ್ಕೊಂಡು ಅಂತ ಹೇಳಿದರು. ಆದರೆ ಒಂದೂವರೆ ವರ್ಷ ಆದರೂ ಸುದ್ದಿನೇ ತೆಗೆದಿಲ್ಲ. ಒಂದೂವರೆ ವರ್ಷ ಆದಮೇಲೆ ಸುಪ್ರೀಂ ಕೋರ್ಟ್ ಇದೆ, ಸುಪ್ರೀಂ ಏನು 7 ನ್ಯಾಯಾಧೀಶರ ಜಡ್ಜ್ಗಳು ರಾಜ್ಯದಲ್ಲಿ ನೀವೇ ಮಾಡ್ಬೋದು ಅಂತ ಅವರು ತೀರ್ಪನ್ನು ಕೊಟ್ಟರು ಆಗಸ್ಟ್ ತಿಂಗಳಲ್ಲಿ. ಈಗ 7 ತಿಂಗಳು ತುಂಬಿದ ಸುದ್ದಿ ಎತ್ತಿಲ್ಲ. ಮೊನ್ನೆ ಏನೋ ಬೈ ಎಲೆಕ್ಷನ್ ಅಂತ ಒಂದು ಕಾರಣಕ್ಕೆ ಏನು ನಾಮೋಹನ್ ದಾಸ್ನ ಒಂದು ಸಮಿತಿಯನ್ನು ಮಾಡಿದರು. ಅದು ಆ್ಯಕ್ಚುಲಿ ಅವಶ್ಯಕತೆ ಇರಲಿಲ್ಲ. ಈ 50 ವರ್ಷಕ್ಕೆ ಹಿಂದೆನೇ ಕೊಟ್ಟಿರ್ತಕ್ಕಂಥದ್ದು LG Havanur ವರದಿ ಇದೆ. ಕಾಂಗ್ರೆಸ್ ಸರ್ಕಾರನೇ ನೇಮಕ ಮಾಡಿದಂಥ ಸದಾಶಿವ ಆಯೋಗ 12 ಕೋಟಿಯನ್ನು ಖರ್ಚು ಮಾಡಿ 7 ವರ್ಷ ಟೈಮ್ ತಗೊಂಡು ಅಥೆಂಟಿಕ್ ಅವರು ಕೂಡ ಮಾಡಿದ್ದಾರೆ.
ಅದೇ ಥರ BJPನವರು ಮಾಧುಸ್ವಾಮಿ ಅಂತ ಒಂದು ಕಮಿಷನನ್ನು ಮಾಡಿ ಈ ಜಾತಿಗಳ 20 ಜಾತಿಯನ್ನು ತೆಗೆದು ಅಲೆಮಾರಿಗಳಿಗೆ ಹಾಕಿದ್ದಾರೆ ಮತ್ತು ಪರ್ಸೆಂಟೇಜ್ಗಳನ್ನ ಏರುಪೇರು ಮಾಡಿದ್ದಾರೆ. ಮತ್ತು ನಾವೆಲ್ಲ ಲೀಡರ್ಗಳೆಲ್ಲ ಸೇರ್ಕೊಂಡು ಹೊಲೆಯರು, ಮಾದಿಗರು, ಲಂಬಾಣಿ, ಬೋವಿ, ಕೊರಮ, ಕೊಚ್ಚ, ವಾಲ್ಮೀಕಿ ಸಮುದಾಯದ ಸ್ವಾಮೀಜಿಗಳನ್ನ ಇಟ್ಕೊಂಡು SC ಮತ್ತು STಗಳಿಗೆ ಹೆಚ್ಚು ಮೀಸಲಾತಿ ಕೊಡಬೇಕು ಜನಸಂಖ್ಯೆ ಆಧಾರದಲ್ಲಿ ಅಂತೇಳಿ ಫ್ರೀಡಂ ಪಾರ್ಕಲ್ಲಿ ಒಂದು ವರ್ಷದ ಕಾಲ ನಾವು ಧರಣಿ ಮಾಡಿದ್ವಿ. ಆ ಟೈಮ್ನಲ್ಲಿ ಆ 4% STಗೆ, 2% ST ಕೊಟ್ಟರು. ಅಂದರೆ 15 ಇರೋದು 17 ಆಯಿತು. ಮತ್ತು ಕಾಂಗ್ರೆಸ್ ಅವರು ಸುದ್ದಿನೇ ತೆಗಿಲಿಲ್ಲ. ಸುಪ್ರೀಂ ಕೋರ್ಟು ಸಂವಿಧಾನ ರಕ್ಷಿಸಿ ದೇಶ ಉಳಿಸಿ ಅಂತೇಳಿ ರಾಜೀವ್ ಗಾಂಧಿ ಕತ್ತಿಗೆ ಅಂಬೇಡ್ಕರ್ ಫೋಟೋ ಹಾಕಿ ದೇಶವನ್ನು ಸುತ್ತಾಡ್ತಾರೆ. ಸಿದ್ದರಾಮಯ್ಯನವರು ಮತ್ತು ಸಂಪುಟದಲ್ಲಿರ್ತಕ್ಕಂಥ ಎಲ್ಲರೂ ಸಂವಿಧಾನದ ಬಗ್ಗೆ ಭಾಳ ಮಾತಾಡ್ತಾರೆ. ಸಂವಿಧಾನದ ಕೆಳಗಡೆ ಬರ್ತಕ್ಕಂಥ ಸುಪ್ರೀಂ ಕೋರ್ಟಿನ ನೀವು ಬೆಲೆ ಕೊಡಲಿಲ್ಲ ಅಂದರೆ ಏನು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಬಗ್ಗೆ ನಿಮ್ಗೆ ಗೌರವ ಇದೆ? ಹಾಗಾಗಿ ಇವತ್ತು ಸುಮಾರು SC ಮತ್ತು STಗಳಿಗೆ ಎಷ್ಟು ಅನ್ಯಾಯ ಮಾಡಬೇಕು, ಒಳ ಮೀಸಲಾತಿಗೆ ಎಷ್ಟು ಅನ್ಯಾಯ ಮಾಡಬೇಕು ಅನ್ನೋದನ್ನು ದಳದವರು ಮಾಡವ್ರೆ, BJP ಮಾಡವ್ರೆ, ಕಾಂಗ್ರೆಸ್ ಅವರನ್ನು ಮುಂದುವರಿಸಿದ್ದಾರೆ. ಅದಕ್ಕೆ ಈಗ ಆಯೋಗದ ಮುಂದೆ ಆಯೋಗ ಏನು ಹೇಳ್ತಾ ಇದೆ, ನಮ್ಮ ಹತ್ರ ದತ್ತಾಂಶ ಇಲ್ಲ, ನಾವೇನು ಮಾಡೋದು ಅಂತಾರೆ. ದತ್ತಾಂಶ ಇಲ್ದಿರ ಬೇರೆ ಯಾವ್ದಾರ ತಗೊಂಬೇಕು.